ಈಗ ತೀರ್ಪು ಏನಾಗಬಹುದು ಅನ್ನುವಂಥ ಕುತೂಹಲ ಕ್ಷಣ ಕ್ಷಣಕ್ಕೂ ಕೂಡ ಹಾವು ಏಣಿಯ ಆಟ ಮುಂದುವರಿತಾ ಇದೆ. ಬಟ್ ನಾವು ಸದ್ಯದ ಮುನ್ನಡೆ ಹಿನ್ನಡೆಯನ್ನು ನಾವು ಗಮನಿಸ್ತಾ ಇದ್ರೆ ಸ್ಪಷ್ಟ ಬಹುಮತದತ್ತ ಸ್ಪಷ್ಟ ಬಹುಮತ ಆಲ್ರೆಡಿ ಬಿ ಜೆ ಪಿಗೆ ಲಭಿಸಿದೆ. ಈಗ ನಲವತ್ತೆರಡು ಹಾಗೆಯೇ ಆಪ್ ಇಪ್ಪತ್ತೆಂಟು. ಇದೊಂದು ಸ್ಪಷ್ಟ ರೀತಿಯಾದಂಥ ಇದೇ ರಿಸಲ್ಟ್ ಹೀಗೆ ಮುಂದುವರ್ಕೊಂಡು ಹೋದರೆ ಬಿ ಜೆ ಪಿ ಆರಾಮಾಗಿ ಅಧಿಕಾರಕ್ಕೆ ಬರುತ್ತೆ. ಬಟ್ ಅಧಿಕೃತವಾಗಿ ಅನೌನ್ಸ್ ಆಗಬೇಕು, ಚುನಾವಣಾ ಆಯೋಗ ಅಧಿಕೃತವಾಗಿ ಅನೌನ್ಸ್ ಮಾಡಬೇಕು. ಬಟ್ ಬಿ ಜೆ ಪಿ ನೋಡಿ, ಬಿ ಜೆ ಪಿಯಲ್ಲಿ ಸಾಕಷ್ಟು ರೀತಿಯಾದಂಥ ಸಮಸ್ಯೆಗಳು ಇದ್ವು, ಒಂದಷ್ಟು ರೀತಿಯಾದಂಥ ಕೊರತೆಯೂ ಕೂಡ ಇತ್ತು. ಆ ಕಾರಣಕ್ಕಾಗಿ ಬಿ ಜೆ ಪಿ ದೆಹಲಿಯಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ವಿಶ್ಲೇಷಿಸಲಾಗ್ತಾ ಇತ್ತು. ಬಟ್ ಅದನ್ನೆಲ್ಲವನ್ನ ಕೂಡ ನೀಗಿಸ್ಕೊಂಡು ಇಷ್ಟರ ಮಟ್ಟಿಗೆ ಮುನ್ನಡೆ ಸಾಧಿಸ್ತಾ ಇರೋದಿದೆಯಲ್ಲ, ಅದು ಸುಮ್ಮನೆ ಹೇಳುವಂಥ ವಿಚಾರ ಅಲ್ಲ. ಕೇಜ್ರಿವಾಲ್ಗೆ ಸಮನಾಗಿ ನಿಲ್ಲುವಂಥ ನಾಯಕರು ದೆಹಲಿ ರಾಜ್ಯ ಘಟಕದಲ್ಲಿ ಯಾರೂ ಇಲ್ಲ, ಒಬ್ಬ ಲೀಡರ್ ಅನ್ನೋರೇ ಇಲ್ಲ. ಆ ಇಮೇಜನ್ನ ಹೋಲುವಂಥ, ಆ ಇಮೇಜಿಗೆ ತಕ್ಕಂತೆ ಠಕ್ಕರ್ ಕೊಡುವಂಥ, ಅಂದರೆ ಕೇಜ್ರಿವಾಲ್ ಅವರ ವರ್ಚಸ್ಸಿಗೆ ಪ್ರತಿಷ್ಠೆಗೆ ಹೋಲುವಂಥ ದೆಹಲಿಯ ಸ್ಥಳಮಟ್ಟದ ನಾಯಕರು ಯಾರೂ ಇಲ್ಲ ಅನ್ನೋದೊಂದು ಇತ್ತು. ಮತ್ತು ಪಕ್ಷವನ್ನು ಗೆಲ್ಲಿಸ್ಕೊಂಡು ಬರುವಂಥ ಹೊಣೆ ಕೇಂದ್ರದ ನಾಯಕರ ಮೇಲೇನೇ ಇತ್ತು. ಈ ಹಿಂದಿನ ಚುನಾವಣೆಗಳಲ್ಲಿ ಪಕ್ಷದ ಪ್ರಯೋಗಗಳಿಗೆ ಯಶಸ್ಸು ಅನ್ನೋದು ಸಿಕ್ಕಿರಲಿಲ್ಲ. ಈ ಹಿಂದೆ ಎಲ್ಲ ಚುನಾವಣೆ ನಡೆದಿತ್ತಲ್ಲ, ಆಗ ಬಿ ಜೆ ಪಿ ಸುಮ್ಮನೆ ಕೂತಿರ್ಲಿಲ್ಲ, ಪ್ರಯೋಗಗಳಾಗಿದ್ವು, ಆದರೆ ಅದಕ್ಕೇನು ಯಶಸ್ಸು ಸಿಕ್ಕಿರ್ಲಿಲ್ಲ. ಮೂರ್ ಸಾವಿರದ ಏಳ್ನೂರ ಎಪ್ಪತ್ಮೂರು ಮತಗಳ ಅಂತರದಿಂದ ಸಿಸೋಡಿಯಾ ಮುನ್ನಡೆ. ಸದ್ಯದ ಬ್ರೇಕಿಂಗ್, ಜಂಗ್ಪುರದಲ್ಲಿ ಆಪ್ನ ಮನೀಶ್ ಸಿಸೋಡಿಯಾ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿ ತರ್ವಿಂದರ್ ಸಿಂಗ್ಗೆ ಹಿನ್ನಡೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಮೂರ್ ಸಾವಿರದ ಏಳ್ನೂರ ಎಪ್ಪತ್ಮೂರು ಮತಗಳ ಅಂತರದಿಂದ ಸಿಸೋಡಿಯಾ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. ಹಾಲಿ ಮಾಜಿ ಸಿಎಂದು ಒಂದು ಕತೆ ಆಗ್ತಾ ಇದೆ, ಅಂದ್ರೆ ಹಿನ್ನಡೆ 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 ಅಂತ ಬರ್ತಾ ಇದೆ. ಆದ್ರೆ ಇಲ್ಲಿ ಮನೀಶ್ ಸಿಸೋಡಿಯಾ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. ಜಂಗ್ಪುರ್ ಕ್ಷೇತ್ರದಲ್ಲಿ ಮನೀಶ್ ಸಿಸೋಡಿಯಾ ಮೂರ್ ಸಾವಿರದ ಏಳ್ನೂರ ಎಪ್ಪತ್ಮೂರು ಮತಗಳ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. ಜಂಗ್ಪುರದಲ್ಲಿ ಆಪ್ನ ಮನೀಶ್ ಸಿಸೋಡಿಯಾ ಸದ್ಯ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ನೋಡ್ಬೇಕು, ಇನ್ನೊಂದು ಅರ್ಧ ಗಂಟೆಯಲ್ಲಿ ಕಂಪ್ಲೀಟ್ ಆದಂಥ ಪಿಕ್ಚರ್ ಸಿಗತ್ತೆ, ಏನಾಗತ್ತೆ ಅಂತ. ಈಗ ಆಲ್ಮೋಸ್ಟ್ ನಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ, ಇಪ್ಪತ್ತೇಳು ಆಪು, ನಲವತ್ತ್ಮೂರು ಬಿ ಜೆ ಪಿ, Congress ಇನ್ನೇನು ಯಾವುದೂ ಇಲ್ಲ, ಅದರ್ಸ್ ಅಂತೂ ಇಲ್ಲ. ಸೊ ಈ ಬಿ ಜೆ ಪಿ ಮತ್ತು ಆಪ್ ಇವೆರಡರ ಸಂಖ್ಯೆಗಳನ್ನು ನಾವು ನೋಡ್ತಾ ಇದ್ರೆ ತುಂಬ ಈಸಿಯಾಗಿ ಮ್ಯಾಜಿಕ್ ನಂಬರ್ ರೀಚ್ ಆಗಿದ್ದಾರೆ ಬಿ ಜೆ ಪಿಯವರು. ಇನ್ನು ಆಪ್ನ ಕತೆ ಏನು, ಇನ್ನೊಂದೆರಡು ಮೂರು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಗೊಂದಲ ಅನ್ನೋದು ಇದೆ. ಅದಕ್ಕೊಂದು ನಿಖರವಾದಂಥ ರಿಸಲ್ಟ್ ಗೊತ್ತಾಗಬೇಕಾಗುತ್ತೆ. ರಿಸಲ್ಟ್ ಅನೌನ್ಸ್ ಮಾಡಿದ್ಮೇಲೆ ಒಂದು ಕ್ಲಾರಿಟಿ, ಬಟ್ ಅಲ್ಲಿವರೆಗೂ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಬೆಳಗ್ಗೆಯಿಂದ ಗಮನಿಸ್ತಾನೆ ಇದ್ದೀವಿ, ಹಾವು ಏಣಿ ಆಟ, ಒಮ್ಮೆ ಅವ್ರ ಮುನ್ನಡೆ, ಆಮೇಲೆ ಇವ್ರ ಮುನ್ನಡೆ, ಅವ್ರ ಹಿನ್ನಡೆ, ಇವ್ರ ಹಿನ್ನಡೆ, ಈ ಥರದ್ದು ಆಗ್ತಾನೆ ಇದೆ. ಸೊ ಹಾಗಾಗಿ ಏನು ಅಂತ ಹೇಳಲಿಕ್ಕಾಗೋದಿಲ್ಲ. ಸದ್ಯಕ್ಕೆ ಈಗ ಸಿಸೋಡಿಯಾ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ನೋಡಿ, ನಾನು ಹೇಳ್ತಾ ಇದ್ದೆ, ಈ ಆಪ್ ಘೋಷಿಸಿತ್ತಲ್ಲ ಹದಿನೈದು ಗ್ಯಾರಂಟಿಗಳು, ಇದು ಬಿ ಜೆ ಪಿಗೆ ಏನಾದ್ರು ಪೆಟ್ಟು ಕೊಡಬಹುದೇನೋ ಅಂತ ಮೊದಲಿಗೆ ಗೆಸ್ ಮಾಡಲಾಗಿತ್ತು. ಇದು ಬಿ ಜೆ ಪಿಗೆ ಸಮಸ್ಯೆ ಆಗತ್ತೆ, ಯಾಕಂದರೆ ಈ ಈ ಯೋಜನೆಗಳಿದಾವಲ್ಲ, ಈ ಯೋಜನೆಗಳು ಗ್ಯಾರಂಟಿ ಯೋಜನೆಗಳು ಎಲ್ಲೆಲ್ಲಿ ಅನೌನ್ಸ್ ಆಗಿದೆಯೋ ಅಲ್ಲಲ್ಲಿ ಕೈ ಹಿಡಿದಿದೆ. ಹಾಗಾಗಿ ಆಪ್ನಲ್ಲೂ ಕೂಡ ಅನೌನ್ಸ್ ಆಗಿದ್ರಿಂದ ಬಿ ಜೆ ಪಿಗೆ ಇದು ಸಮಸ್ಯೆ ಆಗಬಹುದೇನೋ ಅಂತ. ಬಟ್ ಜನ ಆ ಯೋಜನೆಗಳ ಕೈ ಹಿಡ್ದಿಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ನಮ್ಮ ಜನರ ಮೂಡು, ನಮ್ಮ ಜನರ ನಿರ್ಧಾರ ಇವತ್ತಿದ್ದಂಗೆ ನಾಳೆ ಇರಲ್ಲ. ನಿಮಗೆ ಕರ್ನಾಟಕದಲ್ಲಿ ಇದು ಕೈ ಹಿಡೀತು ಅಂತಂದರೆ ನಿಮಗೆ ದೆಹಲಿಯಲ್ಲೂ ಅದು ಕೈ ಹಿಡಿಬೇಕು ಅಂತ ಅಲ್ಲ. ಇನ್ನೆಲ್ಲೋ ನೀವು ಗೆದ್ರಿ ಅಂತಂದರೆ ಮತ್ತೊಂದು ಕಡೆನೂ ಅದೇ ಸ್ಟ್ರಾಟಜಿಯನ್ನು ಯೂಸ್ ಮಾಡಿ ಗೆಲ್ತೀರಿ ಅಂತನೂ ಅಲ್ಲ. ಹಾಗಾಗಿ ಮತದಾರ ಪ್ರಭುಗಳು ಅಂತ ಹೇಳೋದು, ಮತ್ತು ಕೊನೆಯ ಕ್ಷಣದವರೆಗೂ ಏನಾಗತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳೋದು. ನೋಡಿ, ದೆಹಲಿಯಲ್ಲಿ ಈ ಹದಿನೈದು ಯೋಜನೆಗಳ ಅನೌನ್ಸ್ ಮಾಡಿದಾಗ ಏ ಈ ಬಾರಿ ಆಪು ಸಲೀಸಾಗಿ ಗೆದ್ದುಬಿಡುತ್ತೆ ಬಿಡಿ ಅಂತ ಎಲ್ಲರೂ ಭಾವಿಸಿದ್ರು. ಬಿ ಜೆ ಪಿಗೆ ಇದು ದೊಡ್ಡ ಮೆಟ್ ಮಟ್ಟಿಗಿನ ಪೆಟ್ಟು ಕೊಡಬಹುದು ಅಂತ ಕೂಡ ಭಾವಿಸಲಾಗಿತ್ತು. ಆ ಗ್ಯಾರಂಟಿ ಯೋಜನೆಗಳನ್ನು ಇದ್ರೂ ಕೂಡ ಜನ ಆಪ್ ಕಡೆ ಮುಖ ಮಾಡ್ತಾ ಇಲ್ಲ, ಉತ್ಸುಕರಾಗಿಲ್ಲ ಅಂತ ಅಂದರೆ ಇನ್ನು ಎಷ್ಟು ಮಟ್ಟಿಗೆ B J P ground ವರ್ಕನ್ನು ಮಾಡಿರಬಹುದು ಅನ್ನೋದನ್ನು ಇಲ್ಲಿ ನಾವು ನೋಡಬೇಕಾಗತ್ತೆ. ತಳಮಟ್ಟದ ಕೆಲಸವನ್ನು ಕೂಡ ಎಷ್ಟು ಸಲೀಸಾಗಿ ಸುಸೂತ್ರವಾಗಿ ಮಾಡಿರಬಹುದು ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗತ್ತೆ. ಸ್ಥಳೀಯ ಮಟ್ಟದ ನಾಯಕನ ಕೊರತೆ ಇದ್ದಾಗಲೂ ಕೂಡ ಬಿ ಜೆ ಪಿ ಇಷ್ಟರ ಮಟ್ಟಿಗೆ ಒಂದು ತನ್ನ ವರ್ಚಸ್ಸನ್ನು ಕಾಯ್ದುಕೊಳ್ಳುತ್ತೆ. ಅದು ಕೂಡ ಅತಿ ಹೆಚ್ಚು ಹಿಂದುಳಿದ ಮತ್ತು ಮುಸಲ್ಮಾನರು ಇರುವಂಥ ಕ್ಷೇತ್ರಗಳಲ್ಲೂ ಕೂಡ ಬಿ ಜೆ ಪಿ ಮುನ್ನಡೆಯನ್ನು ಕಾಯ್ದುಕೊಳ್ಳುತ್ತೆ ಅಂತಂದರೆ ಬಿ ಜೆ ಪಿಯ ಹಾರ್ಡ್ ವರ್ಕ್ ಏನಿದೆ ಅದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಸೊ ಒಂದಷ್ಟು ಬದಲಾವಣೆಗಳನ್ನು, ಒಂದಷ್ಟು ಸ್ಟ್ರಾಟಜಿಗಳನ್ನು ಬಿ ಜೆ ಪಿ ಅವ್ರು ಮಾಡ್ಕೊಂಡಿದ್ರು. ಅದೆಲ್ಲವೂ ಕೂಡ ಬಿ ಜೆ ಪಿಗೆ ವರ್ಕೌಟ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಬಿ ಜೆ ಪಿ ಇಲ್ಲಿ ಗೆಲ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯಾದಂಥ ಪ್ರಯತ್ನವನ್ನು ಮಾಡಲಾಗಿತ್ತು. ಆ ಕಾರಣಕ್ಕಾಗಿ ಬಿ ಜೆ ಪಿಗೆ ಇವತ್ತು ಇಷ್ಟರ ಮಟ್ಟಿಗೆ ಪ್ಲಸ್ ಆಗ್ತಾ ಇರೋದು. ಯಾಕಂದರೆ ಈ ಚುನಾವಣೆಗಳು ನಡೆದ್ವು ನೋಡಿ, ಲೋಕಸಭಾ ಚುನಾವಣೆಯಲ್ಲಿ ಈ ಎಲ್ಲ ಏಳು ಕ್ಷೇತ್ರಗಳಲ್ಲೂ ಕೂಡ ಬಿ ಜೆ ಪಿ ಆರಾಮಾಗಿ ಗೆದ್ದುಬಿಡುತ್ತೆ. ಸೊ ಅದೊಂದು ಮೆಸೇಜ್ ಕೂಡ ಜನರಿಗೆ ಪಾಸ್ ಆಗತ್ತೆ. ಆಮೇಲೆ ಈ ಹರಿಯಾಣ ಮಹಾರಾಷ್ಟ್ರ ಚುನಾವಣೆ ಗೆದ್ದಿದ್ದು ಈ ಕಾರ್ಯಕರ್ತರಿಗೂ ಒಂಥರದ ಉತ್ಸಾಹ ತಂದ್ಬಿಟ್ಟಿತ್ತು. ಏ ನಾವು ಬಿಡಿ ಆರಾಮಾಗಿ ಈಸಿಯಾಗಿ ಎಲ್ಲ ಕಡೆ ಗೆಲ್ತೀವಿ ಅಂತ ಹಾಗೆ ಉತ್ಸುಕರಾಗಿ ದೆಹಲಿಯಲ್ಲೂ ಕೂಡ ಓಡಾಡಿದ್ರು. ಆಮೇಲೆ ಈ ಸಣ್ಣ ಸಣ್ಣ ಗುಂಪುಗಳಿರುತ್ತಲ್ಲ, ಅದನ್ನು ತಲುಪುವಂಥ ರೀತಿನೂ ಕೂಡ ಬಹಳ ಅದ್ಭುತವಾಗಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಆರ್ ಎಸ್ ಎಸ್ ಕಾರ್ಯಕರ್ತರು ಸದ್ದಿಲ್ಲದೆ ಪ್ರಚಾರ ಮಾಡಿದ್ದು ಕೂಡ ಇಲ್ಲಿ ಪ್ಲಸ್ ಪಾಯಿಂಟ್ ಆಯಿತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸದ್ದಿಲ್ದೇನೆ ಕೆಲಸ ಮಾಡಿಬಿಟ್ರು, ತಳಮಟ್ಟದಿಂದಲೂ ಕೂಡ ಒಂದು ಪ್ಲ್ಯಾನ್ ಮಾಡಿಕೊಂಡ್ರು, ಹೀಗೆ ಕೆಲಸ ಮಾಡಬೇಕು, ಹೀಗೆ ಗಮನ ಸೆಳಿಬೇಕು ಅಂತ. ಅದೆಲ್ಲವೂ ಕೂಡ ಇವತ್ತು ಕೈ ಹಿಡಿದು ನಿಂತಿರೋದೇ ಇಷ್ಟರ ಮಟ್ಟಿಗೆ ಬಿ ಜೆ ಪಿ ರೀಚ್ ಆಗೋದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ.
ಆಮ್ ಆದ್ಮಿಯವರು ಎಷ್ಟೇ ವಾಗ್ವಾದ ಮಾಡಿದ್ರು, ಟೀಕಾ ಪ್ರಹಾರ ಮಾಡಿದ್ರು, ಬಿ ಜೆ ಪಿಯವರು ತಮ್ಮ ಕೆಲಸದ ಹಾದಿಲಿ ಇದ್ರು. ಈಗಾಗಲೇ ದೆಹಲಿಯಲ್ಲಿ ಆಪ್ ಅನೌನ್ಸ್ ಮಾಡಿರುವಂಥ ಯೋಜನೆಗಳನ್ನು ನಾವು ಅಧಿಕಾರಕ್ಕೆ ಬಂದರೆ ಕೈ ಬಿಡಲ್ಲ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಬಿ ಜೆ ಪಿಯಲ್ಲಿ ಸಂಭ್ರಮ ಆಚರಣೆ ಮನೆ ಮಾಡಿದೆ. ಸದ್ಯಕ್ಕೆ ಪಟಾಕಿ ಸಿಡಿಸಿ ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದ್ದಾರೆ. ಅನೇಕರು ಘಟಾನುಘಟಿ ನಾಯಕರು ಹೇಳಿದ್ರು ನಾವು ಗೆಲ್ತೀವಿ, ಆ ಭರವಸೆ ಇದೆ ಅಂತ. ಈಗ ಸಂಭ್ರಮ ಶುರು ಆಗ್ತಾ ಇದೆ.
ಎಸ್ ನೋಡಿ.